ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to our YouTube channel. ಇನ್ನು ಗೃಹಲಕ್ಷ್ಮಿ ಹಣ ಎಲೆಕ್ಷನ್ ಆದಾಗಿನಿಂದ ಯಾರಿಗೂ ಕೂಡ ಬಂದಿರಲಿಲ್ಲ. ಮಹಿಳೆಯರಲ್ಲಿ ತುಂಬ ರೀತಿಯ ಆತಂಕ ಇತ್ತು. ಎಲ್ಲ ಕಡೆ ಗೃಹಲಕ್ಷ್ಮಿಯನ್ನು ನಿಲ್ಲಿಸಿಬಿಡ್ತಾರೆ, ಗ್ಯಾರಂಟಿಗಳನ್ನು ನಿಲ್ಲಿಸಿಬಿಡ್ತಾರೆ ಅಂತ ಕೂಡ ಮಾತನಾಡಲಾಗ್ತಾ ಇತ್ತು. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ಮುಖ್ಯಮಂತ್ರಿಯವರು ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸೋದಿಲ್ಲ, ಅದರ ಜೊತೆಗೆ ಗೃಹಲಕ್ಷ್ಮಿ ಹಣವನ್ನು ಕೂಡ ಹಾಕ್ತೀವಿ ಅಂತ ಹೇಳಿದರು. ಏನು ಹನ್ನೊಂದು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಮಹಿಳೆಯರಿಗೆ ಬರಬೇಕಾಗಿತ್ತು. ಇಷ್ಟು ದಿನಗಳಾದರೂ ಕೂಡ ಅದು ಬಂದಿರಲಿಲ್ಲ. ಎಲೆಕ್ಷನ್ ಆದ ನಂತರದಲ್ಲಿ ಈ ಎಲ್ಲ ಊಹಾಪೋಹಗಳಿಗೆ ತೆರೆ ಎಳೆದಿದೆ ರಾಜ್ಯ ಸರ್ಕಾರ. ಯಾಕಪ್ಪ ಅಂತಂದರೆ ಈಗ ಆಲ್ರೆಡಿ ಈಗ ಕೆಲವು ಮಹಿಳೆಯರಿಗೆ ಇವತ್ತಿನ ದಿನ ಅಂದರೆ ಈಗ ಟ್ವಿಟರ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅಂದರೆ ಎಕ್ಸ್ನ ಒಂದು ಸ್ಕ್ರೀನ್ಶಾಟ್ನ ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವ ರೀತಿಯಲ್ಲಿ ಇವತ್ತು ಜುಲೈ ಹದಿನೈದನೇ ತಾರೀಕು ಇವತ್ತು ಹಲವಾರು ಮಹಿಳೆಯರಿಗೆ, ಜೊತೆಗೆ ನಾಳೆ ಸಾಕಷ್ಟು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣವನ್ನು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿಗಳನ್ನು ಜಮೆ ಮಾಡ್ತೀವಿ ಎನ್ನುವಂತಹ ಮಾಹಿತಿಯನ್ನು ರಾಜ್ಯ ಸರ್ಕಾರದ ಸಚಿವೆಯವರು ಕೊಟ್ಟಿದ್ದಾರೆ. ಇನ್ನು ಈಗಾಗಲೇ ಸಾಕಷ್ಟು ಜನರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಬಂದಿದೆ. ಇದನ್ನ ಒಂದು ಮಾಹಿತಿಯನ್ನು ಕೂಡ ಬ್ಯಾಂಕಿನ ಕಡೆಯಿಂದ ಎಸ್ ಎಂ ಎಸ್ ಮುಖಾಂತರ ಅವರು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅದರ ಜೊತೆಗೆ ಈಗ ಯಾರಿಗೆಲ್ಲ ಈ ಒಂದು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅವರಿಗೆ ನಾಳೆ ಅಂತಂದ್ರೆ ಹದಿನಾರನೇ ತಾರೀಕು, ಅಂದ್ರೆ ಇವತ್ತು ಹದಿನಾರನೇ ತಾರೀಕು ಬರುವಂತಹ ಸಾಧ್ಯತೆ ತುಂಬಾ ಅಂದ್ರೆ ತುಂಬಾ ಹೆಚ್ಚಾಗಿದೆ. ಹಾಗಾದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ತಲುಪಿದೆಯಾ ಅಥವಾ ಇಲ್ಲವಾ? ನಿಮ್ಮ ಜಿಲ್ಲೆ ಯಾವುದು? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.